ಶ್ರೀಭಾಮೆಯರು ಎರೆವರು, ಶ್ರೀಭಾಮೆಯರು ಎರೆವರು, ಶೋಭಾನೆ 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 ಶೋಭಾನೆ. ಅಂಬ ಕಟಹದಲ್ಲಿ ತುಂಬಿಸಿ ನೀರನ್ನು ಅಂಬುಜನೇತ್ರೇರು ಬೆರೆಸೂತ, ಅಂಬ ಕಟಹದಲ್ಲಿ ತುಂಬಿಸಿ ನೀರನ್ನು ಅಂಬುಜನೇತ್ರೇರು ಬೆರೆಸೂತ, ಅಂಬುಜನೇತ್ರೇರು ಬೆರೆಸುತ್ತ ಮುದದಿಂದ, ಅಂಬುಜನೇತ್ರೇರು ಬೆರೆಸುತ್ತ ಮುದದಿಂದ ಸಂಭ್ರಮದಿಂದಲೇ ಕಲಶವನು,
ಸಂಭ್ರಮದಿಂದಲೇ ಕಲಶವನು ಶೋಭಾನೆ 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 ಶೋಭಾನವೆನ್ನೀರೆ ಸುಂದರ ವೆಂಕಟಗೆ ಸೌಭಾಗ್ಯವತಿಯರು ರಮಣನಿಗೆ. ದಾರ ಕಲಶಕ್ಕೆ ಸುತ್ತಿ ನೀರು ಕುಳಿ ತುಂಬಿ ವರುಣಿನಿಂದ ಎಳೆ ಮಾವು. ದಾರ ಕಲಶಕ್ಕೆ ಸುತ್ತಿ ನೀರು ಕುಳಿ ತುಂಬಿ ವರುಣಿನಿಂದ ಎಳೆ ಮಾವು. ವರುಣಿಯಿಂದ ಎಳೆ ಮಾವು ಸಹಿತದೆ ವರುಣಿಯಿಂದ ಎಳೆ ಮಾವು ಸಹಿತದಿ ಊರು ಮಾಣಿಕ್ಯದ ಹರಳನ್ನು, ಊರು ಮಾಣಿಕ್ಯದ ಹರಳನ್ನು. ಶೋಭಾನೆ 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 ಶೋಭಾನವೆನ್ನೀರೆ ಸುಂದರ ವೆಂಕಟಗೆ ಸೌಭಾಗ್ಯವತಿಯರು ರಮಣನಿಗೆ. ಸೌಭಾಗ್ಯವತಿಯರು ರಮಣಗೆ ಮುದದಿಂದ, ಸೌಭಾಗ್ಯವತಿಯರು ರಮಣಗೆ ಮುದದಿಂದ ಶ್ರೀಭಾಮೆಯರು ಎರೆವರು, ಶ್ರೀಭಾಮೆಯರು ಎರೆವರು. ಶೋಭಾನೆ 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 ಶೋಭಾ.
ಶ್ರೀನಿವಾಸನಿಗೆ ಮಹಾಭಿಷೇಕವನ್ನ ಮಾಡಿಸಿ ಮಹಾಲಕ್ಷ್ಮಿ ಅಲಂಕಾರವನ್ನ ಮಾಡ್ತಾ ಇದ್ದಾಳೆ. ಹರಿಕಥಾಮೃತ ಸಾರದಲ್ಲಿ ದಾಸರು ಬಗೆ ಬಗೆಯ ನೂತನವ ಕಾಣುತ ಮಿಗೆ ಹರುಷದಿಂ ಪೊಗಳಿ ಹಿಗ್ಗುವಳು ಅಂತ. ಆ ಲಕ್ಷ್ಮೀದೇವಿ ಭಗವಂತನ ಅಲಂಕಾರವನ್ನ ಮಾಡ್ತಾಳೆ. ಅಂತಹ ಅದ್ಭುತವಾದ ಆ ಭಗವಂತನ ಲಾವಣ್ಯವನ್ನ ನೋಡಿ ಕೊನೆಗೆ ಒಂದು ದೃಷ್ಟಿಬೊಟ್ಟನ್ನ ಇಡ್ತಾಳಂತೆ. ಯಾಕೆಂದ್ರೆ ಮನುಷ್ಯರ ಕಣ್ಣು ಕೆಟ್ಟದು ಅಂತ ತೋರಿಸಲಿಕ್ಕೆ.
ಯಾರಾದರೂ ಒಳ್ಳೆ ಸಿದ್ಧವಾಗಿ ಅಲಂಕಾರ ಮಾಡಿಕೊಂಡು ಬಂದಿದ್ರೆ ಎಷ್ಟು ಚೆನ್ನಾಗಿದ್ದೀರಿ ಅಂತಂದ್ರೆ ಸಾಕು, ಎಲ್ಲೋ ಜಾರಿ ಬಿದ್ದು ಹೋಗಿರ್ತಾರೆ. ಇಷ್ಟು ಕೆಟ್ಟ ಕಣ್ಣು ನಮ್ದು ಇರ್ತದೆ. ಅದಕ್ಕೆ ಲಕ್ಷ್ಮೀದೇವಿ ನಾರಾಯಣನಿಗೆ ನಮ್ಮ ಕಣ್ಣೇನು ಬೀಳಲ್ಲ, ಆದ್ರೆ ಎಷ್ಟು ಕೆಟ್ಟ ಕಣ್ಣು ನಮ್ಮದು ಎಂಬುದನ್ನು ತೋರಿಸ್ತಾಳೆ ಒಂದು ದೃಷ್ಟಿ ಬೊಟ್ಟನ್ನ ಇಟ್ಟು. ಭಗವಂತ ಅಪ್ರಾಕೃತ ಶರೀರಿ, ಅವನಿಗೆ ಸಮರ್ಪಣೆಯಾಗುವ ದ್ರವ್ಯಗಳೂ ಕೂಡ ಅಷ್ಟೇ ಮಂಗಳವಾದಂತಹದ್ದು. ಆ ಭಗವಂತನಿಗೆ ಅಲಂಕಾರವನ್ನ ಮಾಡುವಾಗ ಪಾದದಿಂದ ಶಿರಸ್ಸಿನವರೆಗೆ ಅನೇಕ ವಿಧವಾದ ಆಭರಣಗಳನ್ನು ಅಲಂಕಾರ ಮಾಡಿದ್ದಾಳೆ. ದಾಸರಿಗೆ ಭಗವಂತ ತನ್ನ ರೂಪಗಳನ್ನೆಲ್ಲ ತೋರಿಸಿರ್ತಾನೆ. ಅಲಂಕರಿಸಿದಳು ತಾನು ಶ್ರೀಹರಿಗೆ ಅಂತ ದಾಸರು ಆ ಮಹಾಲಕ್ಷ್ಮಿ ಏನೇನು ಅಲಂಕಾರವನ್ನ ಮಾಡಿದಳು ಅದನ್ನ ಬಹಳ ಸುಂದರವಾಗಿ ಪೂರ್ಣಿಸ್ತಾರೆ. ಎಷ್ಟು ಅದ್ಭುತ ಅಂತ ಹೇಳಿದ್ರೆ, ನಾವು ದೇವರಿಗೆ ಅಲಂಕಾರ ಮಾಡುವಾಗ ಈ ಅನುಸಂಧಾನ ಮಾಡಬೇಕು, ಮಹಾಲಕ್ಷ್ಮಿ ಏನೇನು ಅಲಂಕಾರವನ್ನ ಮಾಡಿದಳು ಅಂತ. ಅಂಥ ಒಂದು ಸುಂದರವಾದ ಸಾಹಿತ್ಯವನ್ನ ಗಮನಿಸ್ತಾ ಇವತ್ತಿಗೂ ಕೂಡ ತಿರುಮಲದ ಸನ್ನಿಧಾನದಲ್ಲಿ ವಿಶೇಷ ಅಲಂಕಾರಗಳು ನಡೀತದೆ. ಪಾದದಿಂದ ಶಿರಸ್ಸಿನವರೆಗೆ ಅಷ್ಟು ಬೆಲೆ ಬಾಳುವ ಆಭರಣಗಳು, ತೋಮಾಲೆಗಳು ಹಾಕಿದ್ದಾರೆ. ಸಾವಿರಾರು ವರ್ಷಗಳು ಉರುಳಿದೆ, ಕಾಲಿನ ಉಗುರಿನ ತುದಿ ಭಾಗವೂ ಕೂಡ ಸವದು ಹೋಗಿಲ್ಲ ಅಂತ ಹೇಳಿದ್ರೆ, ನಾವು ನೋಡುವ ತಿರುಮಲದ ಶ್ರೀನಿವಾಸ ಅದು ಕಲ್ಲಲ್ಲ, ಸಾಕ್ಷಾತ್ ಭಗವಂತ ಅಂತ ಅನುಸಂಧಾನ ನಮ್ಮಲ್ಲಿ ಬರಬೇಕು. ಆ ನೋಡುವ ಯೋಗ ದೇವರು ಕೊಟ್ಟಿದ್ದಾನೆ ಅಂತ ಅದನ್ನ ಈ ಸನ್ನಿಧಾನದಲ್ಲಿ, ಗುರುಗಳ ಸನ್ನಿಧಾನದಲ್ಲಿ, ಆ ತಿರುಮಲದ ಶ್ರೀನಿವಾಸನನ್ನ ಹೃದಯದಲ್ಲಿ ಧ್ಯಾನ ಮಾಡ್ತಾ ರಾಯಚೂರು ಶೇಷಗಿರಿ ದಾಸರ ಒಂದು ಸುಂದರವಾದ ಭಜನೆಯಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸೋಣ. ನಮ್ಮ ಹರಿದಾಸರು ಭಕ್ತವೃಂದಕ್ಕೆ ಕೊಟ್ಟ ಒಂದು ಅಭೇದ್ಯವಾದ ಮಂತ್ರ ಅಂತ ಹೇಳಿದ್ರೆ ಅದು ಭಜನೆ. ಇವತ್ತು ಮನೆಯ ವಿಭಜನೆಗಳು ತಪ್ಪಬೇಕಾದ್ರೆ ಸಾಯಂಕಾಲ ಮೊದಲು ಮಾಡಬೇಕಾದ್ದು ಟಿ ವಿ ಆಫ್ ಮಾಡಬೇಕು. ನಮ್ಮ ಮನೆ ಒಡಿಲಿಕ್ಕೆ ಬಂದ ಕಲಿ ಯಾವುದು ಅಂದ್ರೆ ಒಂದು ಮೊಬೈಲು, ಒಂದು ಟಿ ವಿ. ಅದನ್ನು ಆಫ್ ಮಾಡಿ ಸಾಯಂಕಾಲ ತುಳಸಿಯ ಮುಂದೆ, ದೇವರ ಮುಂದೆ ದೀಪವನ್ನು ಹಚ್ಚಿ ಕೈಯಲ್ಲಿ ತಾಳವನ್ನು ಹಿಡಿದು ಭಜನೆಗೆ ಕೂಡಿ ಕಲಿ ಒಳಗೆ ಬರುವುದೇ ಇಲ್ಲ. ಯಾವ ಮನೆಯೂ ಕೂಡ ವಿಭಜನೆ ಆಗುವುದಿಲ್ಲ. ಅಂಥ ದೀಕ್ಷೆಯನ್ನ ಹರಿದಾಸರು ಕೊಟ್ಟಿದ್ದಾರೆ. ಗುರುಗಳ ಸನ್ನಿಧಾನದಲ್ಲಿ ಒಂದು ಪ್ರತಿಜ್ಞೆ, ಸುಳ್ಳಾದ ಪ್ರತಿಜ್ಞೆ ಅಲ್ಲ ಇದು, ರಾಷ್ಟ್ರದ ಅಭಿವೃದ್ಧಿಗಾಗಿ ಒಂದು ಪ್ರತಿಜ್ಞೆ ಮಾಡೋಣ. ಸಾಯಂಕಾಲ ಪ್ರದೋಷ, ಸೂರ್ಯ ಮುಳುಗಿ ಕತ್ತಲು ಬರುವ ಅವಧಿಯಲ್ಲಿ ನಾವು ಟಿ ವಿ ಆಫ್ ಮಾಡ್ತೀವಿ ಅಂತ ಸ್ಟ್ರೈಕ್ ಮಾಡಿ.
ಆವಾಗ ಎಲ್ಲರ ಮನೆಯೂ ಕೂಡ ಒಂದು ದೊಡ್ಡ ದೇವರ ಸನ್ನಿಧಾನವಾಗ್ತದೆ ಅಂತ ಹೇಳ್ತಾ ಆ ಭಜನೆಯಲ್ಲಿ ನಾವೆಲ್ಲರೂ ಭಾಗವಹಿಸೋಣ.
ಆ ನಾರಾಯಣ ನಾರಾಯಣ ಗೋವಿಂದ ಹರಿ ನಾರಾಯಣ ನಾರಾಯಣ ಗೋವಿಂದ ನಾರಾಯಣ ನಾರಾಯಣ ಗೋವಿಂದ ಹರಿ ನಾರಾಯಣ ನಾರಾಯಣ ಗೋವಿಂದ ನಾರಾಯಣ ಗೋವಿಂದ ಗೋವಿಂದ ಮುಕುಂದ ನಾರಾಯಣ ಗೋವಿಂದ ಗೋವಿಂದ ಮುಕುಂದ ಪರತರ ಪರಮಾನಂದ ನಾರಾಯಣ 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 ಗೋವಿಂದ ಹರಿ ನಾರಾಯಣ ನಾರಾಯಣ ಗೋವಿಂದ. ಮೊದಲು ಮತ್ಸ್ಯನಾಗಿ ಉದಿಸಿಸುವನ ಸದಿದು ವೇದಗಳ ತಂದ ಮಂದರ ಧರತ ಸಿಂಧುವಿನೊಳಮೃತ ತಂದು ಭಕ್ತರಿಗೆ ಉಣಲೆಂದ ನಾರಾಯಣ ಹರಿ ನಾರಾಯಣ ನಾರಾಯಣ ಗೋವಿಂದ ಹರಿ ನಾರಾಯಣ ನಾರಾಯಣ ಗೋವಿಂದ. ಭೂಮಿಯ ಕದ್ದ ಖಳನ ಮರ್ದಿಸಿ ಆ ಮಹಸತಿಯಳ ತಂದ ದುರುಳ ಹಿರಣ್ಯಕನ ಕರುಳು ಬಗೆದು ತನ್ನ ಕೊರಳೊಳಗಿಟ್ಟ ಬಗೆಯಿಂದ ನಾರಾಯಣ ನಾರಾಯಣ ಗೋವಿಂದ ಹರಿ ನಾರಾಯಣ ನಾರಾಯಣ ಗೋವಿಂದ. ಪುಟ್ಟನಾಗಿ ಮಹಿ ಕೊಟ್ಟ ಬಲಿಯ ತಲೆ ಮೆಟ್ಟಿ ತುಳಿದ ದಯದಿಂದ ರಾತ್ರಿಯೊಳು ಮುನಿ ಪುತ್ರನಾಗಿ ಬಂದು ಕ್ಷತ್ರಿಯರನ್ನೆಲ್ಲ ಕೊಂದ ನಾರಾಯಣ ನಾರಾಯಣ ಗೋವಿಂದ ಹರಿ ನಾರಾಯಣ ನಾರಾಯಣ ಗೋವಿಂದ.
ಮಡದಿಗಾಗಿ ಸರಗಡಲನೆಗಟ್ಟಿ ಹಿಡಿದು ರಾವಣನ ಕೊಂದ. ಗೋಕುಲದಿ ಪುಟ್ಟಿ ಗೋವುಗಳೆಲ್ಲ ಕಾಯ್ದ ಗೋಪಾಲ ಕೃಷ್ಣ ತ ಬಂದ. ನಾರಾಯಣ ಹರಿ ನಾರಾಯಣ ನಾರಾಯಣ ಗೋವಿಂದ ಹರಿ ನಾರಾಯಣ ನಾರಾಯಣ ಗೋವಿಂದ. ಛಲದಲ್ಲಿ ತ್ರಿಪುರರ ಸತಿಯರ ವ್ರತವ ಫಲವನಳಿದ ಮುದದಿಂದ. ಧರೆಯೊಳು ಪರಮ ನೀಚರ ಸವರಿ ಕುದುರೆಯೇರಿದ ಕಲ್ಕಿ ಚಂದ. ನಾರಾಯಣ ಹರಿ ನಾರಾಯಣ ನಾರಾಯಣ ಗೋವಿಂದ ಹರಿ ನಾರಾಯಣ ನಾರಾಯಣ ಗೋವಿಂದ. ದೋಷ ದೂರ ಶ್ರೀ ಪುರಂದರ ವಿಠಲ ಪೋಷಿತ ಭಕ್ತ ಸುವೃಂದ. ದೋಷ ದೂರ ಶ್ರೀ ಪುರಂದರ ವಿಠಲ ಪೋಷಿತ ಭಕ್ತ ಸುವೃಂದ. ದೋಷ ದೂರ ಶ್ರೀ ಪುರಂದರ ವಿಠಲ ಪೋಷಿತ ಭಕ್ತ ಸುವೃಂದ. ನಾರಾಯಣ ನಾರಾಯಣ ಗೋವಿಂದ ಹರಿ ನಾರಾಯಣ ನಾರಾಯಣ ಗೋವಿಂದ. ನಾರಾಯಣ ಗೋವಿಂದ ಗೋವಿಂದ ಮುಕುಂದ ನಾರಾಯಣ ಗೋವಿಂದ ಗೋವಿಂದ ಮುಕುಂದ ಪರತರ ಪರಮಾನಂದ. ನಾರಾಯಣ ನಾರಾಯಣ ಗೋವಿಂದ ಹರಿ ನಾರಾಯಣ ನಾರಾಯಣ ಗೋವಿಂದ. ನಾರಾಯಣ ನಾರಾಯಣ ಗೋವಿಂದ ಹರಿ ನಾರಾಯಣ ನಾರಾಯಣ ಗೋವಿಂದ. ನಾರಾಯಣ.